Hi hello friends, welcome to back my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಓಕೆನಾ? ಹಾಗೆ ಇವತ್ತಿನವರೆಗೂ ನನ್ನ ಚಾನಲ್ ನೋಡಿ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ನಿಮ್ಮಲ್ಲಿ ನಾನು ದಯಮಾಡಿ ಕೇಳ್ಕೊತೀನಿ. ಪ್ಲೀಸ್ ಫ್ರೆಂಡ್ಸ್, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೂ ಪ್ರೋತ್ಸಾಹಿಸಿ ಅಂತ ಹೇಳಿ ನಿಮ್ಮಲ್ಲಿ ನಾನು ವಿನಂತಿಸುತ್ತೇನೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ತಿಳ್ಸೋಕೆ ಹೊರಟಿದ್ದೀನಿ ಅಂತ ಅಂದರೆ ಉಪ್ಪಿನ ದೀಪ. ಉಪ್ಪಿನ ದೀಪದ ಬಗ್ಗೆ ನಿಮಗೆ ಹೇಳ್ತಾ ಹೋಗ್ತೀನಿ ಬನ್ನಿ. ಉಪ್ಪಿನ ದೀಪ ಮನೆಯಲ್ಲಿ ಹಚ್ಚುವುದರಿಂದ ಅಥವಾ ದೇವರ ಮುಂದೆ ಹಚ್ಚುವುದರಿಂದ ಏನು ಲಾಭಗಳಿವೆ ಮತ್ತು ನಮ್ಮ ಆರ್ಥಿಕ ಪರಿಸ್ಥಿತಿ ಎಷ್ಟು ಅದರಿಂದ ಹದಗೆಡುತ್ತೆ ಅಥವಾ ಲಾಭ ಆಗುತ್ತೆ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಉಪ್ಪಿನ ದೀಪ ಹಚ್ಚುವುದರಿಂದ ಏನೆಲ್ಲ ಲಾಭಗಳಿವೆ ಅಂತ ಹೇಳಿಬಿಟ್ಟು ನಾವು ನಮ್ಮ ನಿಜ ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಅದರ ಬೆಲೆ ಏನಂತ ಅರ್ಥ ಆಗುತ್ತೆ ನಮಗೆ. ಫ್ರೆಂಡ್ಸ್, ನಾನು ನಿಮಗೆ ಒಂದು ಕಿವಿ ಮಾತು ಹೇಳೋದಾದರೆ, ಯಾರದೇ ವಿಡಿಯೋ ನೋಡಬೇಕಾದ್ರೆ ಅಥವಾ ಯಾರದೇ ಮಾತನ್ನು ಕೇಳಬೇಕಾದ್ರೆ ನಾವು ಅದನ್ನು ಎಷ್ಟು ಸತ್ಯಾಂಶತೆಯಿಂದ ಕೂಡಿರುತ್ತೆ ಅದನ್ನು ಮಾತ್ರ ನಾವು ನಮ್ಮ ಜೀವನದಲ್ಲಿ ಅಳವಡಿಕೆ ಮಾಡ್ಕೋಬೇಕು. ಯಾವುದೇ ಕೆಲಸ ಮಾಡು, ನಂಬಿಕೆಯಿಂದ ಕೆಲಸ ಮಾಡಬೇಕು ನಾವು ಎಂದಿಗೂ. ಫ್ರೆಂಡ್ಸ್, ನಾನು ಇದೇ ಥರ ಹೊಸ್ತಿಲು ಪೂಜೆ ಮಾಡುವುದು ಹೇಗೆ ಅಂತ ಹೇಳಿ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋನ ನೋಡಿಬಿಟ್ಟು ಒಬ್ಬರು ಕೇಳಿದರು, ಉಪ್ಪಿನ ದೀಪ ದೇವ್ರ ಮುಂದೆ ಹಚ್ಚಬೇಕಾ ಬೇಡ ಅಂತ ಕೇಳಿದರು. ನಾನು ಬೇಡ ಅಂತ ಹೇಳಿದೆ. ಯಾಕೆ ಬೇಡ ಅಂತ ಹೇಳಿದೆ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ನಿಮಗೆ ವಿಶ್ಲೇಷಣೆ ಮಾಡ್ತಾ ಹೋಗ್ತೀನಿ ಬನ್ನಿ. ಫ್ರೆಂಡ್ಸ್, ಉಪ್ಪನ್ನು ಆಧ್ಯಾತ್ಮದಲ್ಲಿ ಹೇಳುವುದಾದರೆ ಉಪ್ಪನ್ನು ಅಭಿಮಾನಿ ದೇವತೆ, ನಿರುದ್ಧ ಮತ್ತು ಜನಾರ್ದನ ಸ್ವರೂಪ ಅಂತ ಹೇಳ್ತಾರೆ ಆಧ್ಯಾತ್ಮದಲ್ಲಿ. ಜ್ಯೋತಿಷ್ಯದಲ್ಲಿ ಹೇಳುವುದಾದರೆ ರಾಹುಕಾರಕ ಅಂತ ಹೇಳ್ತಾರೆ. ಉಪ್ಪಿಗೆ ದೇವರು ವಿಶೇಷವಾದ ಶಕ್ತಿ ನೀಡಿದ್ದಾನೆ. ಆಕರ್ಷಣೆ ಮಾಡಿಕೊಳ್ಳುವ ಶಕ್ತಿ ಕೂಡ ಉಪ್ಪಲ್ಲೇ ಇದೆ. ಫ್ರೆಂಡ್ಸ್, ನಾವು ನೋಡಿರ್ತೀವಿ, ಯಾವುದೇ ದೇವಸ್ಥಾನದಲ್ಲಿ ಉಪ್ಪನ್ನು ಬಳಸಿದ್ದನ್ನು ನಾವು ನೋಡಿದ್ದೀವ ಅಥವಾ ಯಾವುದೇ ದೇವರ ಪ್ರಸಾದ ಮಾಡುವಾಗ ಉಪ್ಪನ್ನು ಬಳಸುವುದನ್ನು ನಾವು ನೋಡಿದ್ದೀವ? ಇಲ್ಲವಲ್ಲ. ಉಪ್ಪನ್ನು ಯಾವುದರಲ್ಲಿ ಬಳಸ್ತೀವಂತ ಅಂದರೆ ನಮ್ಮ ಮನೆಯಲ್ಲಿರುವಂತಹ ನೆಗೆಟಿವಿಟಿ ಎಲ್ಲ ಹೊರಗಡೆ ಹೋಗಲಿ, ನಮ್ಮ ಕೈಯಲ್ಲಿ ನಮ್ಮ ಮನಲ ಮನದಲ್ಲಿರುವಂಥ ಕೆಟ್ಟ ಶಕ್ತಿಗಳು ಹೊರಗಡೆ ಹೋಗಲಿ ಅಂತ ಹೇಳಿ ನಾವು ಉಪ್ಪನ್ನು ಹೆಚ್ಚಾಗಿ ಬಳಸ್ತೀವಿ. ನೆಲ ಒರೆಸೋದ್ರಿಂದ ರಿಂದ ಆಗಿರ್ಬೋದು, ಮಕ್ಕಳ ದೃಷ್ಟಿ ತೆಗೆಯೋದ್ರಿಂದ ಆಗಿರ್ಬೋದು, ಮತ್ತು ಅಗ್ನಿಹೋಮಗಳಲ್ಲಿ ನಾವು ಲಾಸ್ಟಲ್ಲಿ ಉಪ್ಪನ್ನು ಹಾಕ್ತೀವಿ. ಯಾಕೆ ಹೇಳು? ನಮ್ಮ ಕೈಯಲ್ಲಿ ಅಂದರೆ ನಮ್ಮ ಮನಸ್ಸಲ್ಲಿರುವ ಎಲ್ಲ ಕೆಟ್ಟ ಶಕ್ತಿಗಳು ಹೋಗಲಿ, ನಮಗೆ ಪೂಜೆ ಮಾಡಿರುವಂಥ ಫಲ ಸಿಗಲಿ ಅಂತ ಹೇಳಿಬಿಟ್ಟು ಲಾಸ್ಟಲ್ಲಿ ನಾವು ಮೆಣಸಿಕಾಯಿ ಮತ್ತು ಉಪ್ಪನ್ನು ಹಾಕಿ. ಊಟದಲ್ಲಿ ಉಪ್ಪು ಕಡಿಮೆ ಆದರೆ ನಮ್ಮ ಕೈಯಿಂದ ಕೈಗೆ ಉಪ್ಪನ್ನು ಯಾವತ್ತೂ ಕೊಡಬಾರ್ದು. ಯಾಕಂದರೆ ಒಬ್ಬರಲ್ಲಿರುವಂಥ ನೆಗೆಟಿವಿಟಿ ಇನ್ನೊಬ್ಬರ ಒಳಗೆ ಹೋಗುತ್ತೆ. ಅದರಿಂದ ಉಪ್ಪನ್ನು ಕೈಯಿಂದ ಕೈಗೆ ಶೇರ್ ಮಾಡಬಾರ್ದು.
ಫ್ರೆಂಡ್ಸ್, ಇನ್ನೊಂದು ಉದಾಹರಣೆ ನೋಡಬೇಕಂತ ಅಂದರೆ ಉಪ್ಪನ್ನು ಋಣಬಾಧೆಯನ್ನು ಹೆಚ್ಚಿಸುತ್ತದೆ ಅಂತ ಹೇಳ್ತಾರೆ. ಅಂದರೆ ನಾವು ಯಾವುದೇ ಮನೆಯಲ್ಲಿ ಊಟ ಮಾಡ್ತೀವಂತ ಅಂದರೆ ಆ ಮನೆಯಲ್ಲಿ ಉಪ್ಪನ್ನು ತಿಂದಿರ್ತೀವಿ, ನಿಮ್ಮ ಋಣ ನಾವು ಯಾವಾಗ ತೀರಿಸ್ತೀವೋ ಏನೋ ಅಂತ ಹೇಳಿ ಬರ್ತೀವಿ ಅಲ್ವಾ. ಮತ್ತು ಇನ್ನೊಂದು ಹೇಳೋದಾದರೆ ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿ ಇಲ್ಲ ಅಂತ ಹೇಳ್ತೀವಿ. ಅಂದರೆ ಇದು ಅಂಥ ಸ್ಥಾನವನ್ನು ಪಡೆದಿದೆ ಉಪ್ಪು. ಇನ್ನೊಂದು ಹೇಳಬೇಕಂತ ಅಂದರೆ ಉಪ್ಪು ತಿಂದವನು ನೀರು ಕುಡಿಲೇಬೇಕು ಅಂತ ಹೇಳ್ತಾರೆ ಅಲ್ವಾ. ಇಂಥದಕ್ಕೆಲ್ಲ ಉಪ್ಪನ್ನು ಹೋಲಿಸ್ತಾರೆ. ಮತ್ತು ಉಪ್ಪು ಯಾವುದಕ್ಕೆ ಉಪಯೋಗ ಮಾಡಬೇಕು ಅದನ್ನು ಅದಕ್ಕೆ ಮಾತ್ರ ಉಪಯೋಗ ಮಾಡಬೇಕು. ಫ್ರೆಂಡ್ಸ್, ನನ್ನ ಪ್ರಕಾರ ಹೇಳುವುದಾದರೆ ಉಪ್ಪಿನ ದೀಪವನ್ನು ಹಚ್ಚಿ ಯಾವತ್ತೂ ಪೂಜೆ ಮಾಡಬೇಡಿ. ಲಕ್ಷ್ಮಿನೂ ಬರಲ್ಲ ಮತ್ತು ಯಾವ ಒಳ್ಳೆಯ ಶಕ್ತಿಗಳು ಕೂಡ ಮನೆಯಲ್ಲಿ ಬರಲ್ಲ ನಾನು ಹೇಳೋದಾದರೆ. ಯಾಕಂತ ಅಂದರೆ ಅದರಿಂದ ನಷ್ಟನೇ ಅನುಭವಿಸ್ತೀವಿ ಹೊರತು ಅದರಿಂದ ನಾವು ಲಾಭವನ್ನು ಪಡೆಯಲ್ಲ. ಅದರಿಂದ ನಾವು ಒಂದು ಒಳ್ಳೆ ಶುದ್ಧವಾದ ಎಣ್ಣೆಯನ್ನು ಬಳಸಿ ಅಥವಾ ತುಪ್ಪವನ್ನು ಬಳಸಿ ಮತ್ತು ಊದ್ಬತ್ತಿ ಆಗಿರ್ಬೋದು, ಧೂಪ ಹಚ್ಚಿ ಪೂಜೆ ಮಾಡಿ ನಿಮ್ಮ ಮನಸ್ಸಿಗೆ ಶಾಂತಿ ಸಿಗುತ್ತೆ. ಮತ್ತು ಆವತ್ತಿನ ದಿನ ಎಷ್ಟು ಉಲ್ಲಾಸದಿಂದ ಕೂಡಿರುತ್ತೆ. ಅದನ್ನು ಬಿಟ್ಟು ಉಪ್ಪಿನ ದೀಪ ಹಚ್ಚಿಬಿಟ್ಟು ಮನೆಯಲ್ಲಿ ಜಗಳಗಳು ಉಂಟಾಗುತ್ತವೆ, ಮತ್ತು ಮತ್ತೆ ಕೆಟ್ಟ ಶಕ್ತಿಗಳು ಆಕರ್ಷಣೆ ಆಗುತ್ತವೆ. ಅದರಿಂದ ನಾನು ಹೇಳ್ತಾ ಇರೋದು. ಬೇಕಾದರೆ ಒಂದ್ಸಲ ಪರೀಕ್ಷೆ ಮಾಡಿ, ಮನೆಯಲ್ಲಿ ಉಪ್ಪು ಚೆಲ್ಲಿದ ದಿನ ಆ ಮನೆಯಲ್ಲಿ ಎಲ್ಲರ ಮನಃಶಾಂತಿಗಳು ಶುದ್ಧವಾಗಿರಲ್ಲ. ಏನೋ ಒಂದು ಕುತೂಹಲ, ಏನೋ ಒಂದು ಕಾತುರದಿಂದ ಕೂಡಿರುತ್ತೆ. ಯಾರ ಮನಸ್ಸು ಕೂಡ ಅವತ್ತಿನ ದಿನ ಚೆನ್ನಾಗಿರಲ್ಲ. ಅದರಿಂದ ದೊಡ್ಡವರು ಹೇಳ್ತಾರೆ ಮನೆಯಲ್ಲಿ ಉಪ್ಪು ಚೆಲ್ಲಬೇಡಿ ಅಂತ ಹೇಳ್ತಾರೆ. ಫ್ರೆಂಡ್ಸ್, ನಾನು ಕೆಲವೊಂದು ವಿಡಿಯೋಸ್ ನೋಡಿ ಉಪ್ಪಲ್ಲಿ ದುಡ್ಡಿಡುವುದರಿಂದ ಮತ್ತು ಉಪ್ಪಿನ ದೀಪ ಹಚ್ಚುವುದರಿಂದ ಲಕ್ಷ್ಮಿ ನಮ್ಮ ಮನೆಗೆ ಬರುತ್ತೆ, ನಮ್ಮ ಸಮಸ್ಯೆಗಳೆಲ್ಲ ಪರಿಹಾರ ಆಗುತ್ತೆ ಅಂತ ಹೇಳಿ ಕೇಳಿಬಿಟ್ಟು ನಾನು ಅದೇ ಥರ ಒಂದು ಸಲ ಪ್ರಯೋಗ ಮಾಡಿ ನೋಡಿದೆ. ಉಪ್ಪಲ್ಲಿ ದುಡ್ಡಿಟ್ಟಿದ್ದೆ ಸ್ವಲ್ಪ. ಉಪ್ಪಲ್ಲಿ ದುಡ್ಡಿಟ್ಟಾಗ ನಮಗೆ ಎಷ್ಟೊಂದು ಕಡುಬಡತನ ಬಂತು ಅಂತ ಅಂದರೆ ಆ ದುಡ್ಡನ್ನು ತೊಗೊಂಡು ನಾವು ಯೂಸ್ ಮಾಡೋಕ್ಕೂ ಆಗ್ತಾಯಿಲ್ಲ, ಈ ಕಡೆ ನಮಗೆ ಬಂದಿರೋಂಥ ಕಷ್ಟನೂ ಹೋಗ್ತಾಯಿಲ್ಲ. ಅಂಥ ಕಷ್ಟವನ್ನು ನಾನು ಉಪಯೋ ಅನುಭವಿಸಿದ್ದೀನಿ. ಹಾಗೆ ದೀಪವನ್ನು ಹಚ್ಚಿ ಕೂಡ ತುಂಬ ಅಂದರೆ ತುಂಬ ಕಷ್ಟ ಬಂತು. ಕರೋನಾ ಟೈಮಲ್ಲೂ ಕಷ್ಟ ಬಂದಿಲ್ಲ ನಮಗೆ, ಆ ಥರ ಕಷ್ಟವನ್ನು ಅನುಭವಿಸಿದ್ದೀನಿ ನಾನು. ಅದರಿಂದ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಯಾರೂ ಕೂಡ ಉಪ್ಪಿನ ದೀಪವನ್ನು ದಯವಿಟ್ಟು ಹಚ್ಚಬೇಡಿ. ಹಾಗೆ ಉಪ್ಪಲ್ಲಿ ದುಡ್ಡನ್ನು ಯಾವತ್ತೂ ಇಡಬೇಡಿ. ಮನೆಯಲ್ಲಿ ನೆಗೆಟಿವಿಟಿ ಹೋಗಲಿಕ್ಕೆ ಮಾತ್ರ ಬಳಸಿ ಉಪ್ಪು. ಓಕೆ ಫ್ರೆಂಡ್ಸ್, ಬಾ ಬಾಯ್. ನಾನು ಇಷ್ಟೆಲ್ಲ ಹೇಳಿದ ಮೇಲೆ ಉಪ್ಪಿನ ದೀಪದ ಬಗ್ಗೆ ನಿಮಗೆ ಏನಾದರೂ ಹಚ್ಚಬೇಕಂತ ಅನಿಸಿದರೆ ಹಚ್ಚಿ, ನಾನು ಬೇಡ ಅನ್ನಲ್ಲ, ಓಕೆನಾ? ನಾನೇನಾದರೂ ಹೇಳಿದರೆ ತಪ್ಪಿದ್ದಲ್ಲಿ ಕ್ಷಮಿಸಿ ನನ್ನನ್ನು.